ತಾಯಿ ಶಿಶು ಮರಣ ತಗ್ಗಿಸಲು ಕ್ರಮ, ತಾಯಿ ಮಗುವಿಗೆ ಕಿಲ್ಕಾರಿ ರಕ್ಷೆ. ತಾಯಿ ಮತ್ತು ಶಿಶು ಮರಣ ಪ್ರಮಾಣವನ್ನು ಕಡಿಮೆ ಮಾಡುವ ಹಾಗೂ ಗರ್ಭಿಣಿಯರಿಗೆ ಗುಣಮಟ್ಟದ ಆರೈಕೆ ಮಾಹಿತಿ ಒದಗಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕಿಲ್ಕಾರಿ ಎಂಬ ಮೊಬೈಲ್ ಸೇವೆ ಆರಂಭಿಸಲಾಗಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಹೇಶ್ ಬಿರಾದರ್ ಯಾದಗಿರಿಯಲ್ಲಿಂದು ತಿಳಿಸಿದ್ದಾರೆ. ಕಿಲ್ಕಾರಿ ಸೇವೆ ಗರ್ಭಿಣಿಯರು, ಬಾಣಂತಿಯರಿಗೆ ಉಚಿತವಾಗಿ ಆರೋಗ್ಯದ ಮಾಹಿತಿ ನೀಡುವ ಮೊಬೈಲ್ ಸೇವೆಯಾಗಿದ್ದು, ತಾಯಿ ಮತ್ತು ಮಕ್ಕಳ ಮರಣ ಪ್ರಮಾಣ ತಗ್ಗಿಸಲು ಸಹಕಾರಿಯಾಗಿದೆ. ಈ ಸೇವೆಯ ಗರ್ಭಧಾರಣೆಯ ನಾಲ್ಕನೇ ತಿಂಗಳಿನಿಂದ ಮಗುವಿನ ಮೊದಲ ಜನ್ಮದವರೆಗಿನ ಅವಧಿಯಲ್ಲಿ ತಾಯಿಯ ಆರೋಗ್ಯದ ಬಗ್ಗೆ ಹಾಗೂ ಮಕ್ಕಳಿಗೆ ನೀಡುವ ಲಸಿಕೆಗಳ ಬಗ್ಗೆ ಮಾಹಿತಿಯನ್ನು ಕರೆಗಳ ಮೂಲಕ ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಇನ್ನು ಅರ್ಹ ಫಲಾನುಭವಿಗಳು ಆಶಾ ಕಾರ್ಯಕರ್ತೆ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ, ಸರ್ಕಾರಿ ಆರೋಗ್ಯ ಕೇಂದ್ರಗಳಲ್ಲಿ ಮೊಬೈಲ್ ಸಂಖ್ಯೆ ನೀಡುವ ಮೂಲಕ ನೋಂದಾಯಿಸಿಕೊಳ್ಳಬೇಕು. ಜಿಲ್ಲೆಯ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದ್ದಾರೆ.
ಕಿಲ್ಕಾರಿ ಅನ್ನುವಂತಹ ಈ ಮೊಬೈಲ್ ಸೇವೆಯನ್ನು ತಾಯಿ ಮತ್ತು ಮಗುವಿನ ಆರೋಗ್ಯದ ಹಿತದೃಷ್ಟಿಯಿಂದ ಈ ಒಂದು ಸೇವೆಯನ್ನು ಪ್ರಾರಂಭಿಸಿದೆ. ಈ ನಾಲ್ಕು ತಿಂಗಳು ಆದ ನಂತರ ಮೊದಲು ಏನಂದರೆ, ಯಾವಾಗ ನಾವು ಗರ್ಭಿಣಿ ಸ್ತ್ರೀಯರನ್ನು ನೋಂದಣಿ ಮಾಡ್ತೀವಿ, ಆ ಸಂದರ್ಭದಲ್ಲಿ ಆ ತಾಯಿಯ ಒಂದು ಆಧಾರ್ ಕಾರ್ಡ್ ಮತ್ತು ಆಕಿನ ಇ ಸಿ ನಂಬರ್ ಜೊತೆಗೆ ಏನಂತಂದರೆ ಅವ್ರದ್ದೊಂದು ಮೊಬೈಲ್ ನಂಬರ್, ಅವ್ರ ಜೊತೆಯಲ್ಲಿರ್ತಕ್ಕಂಥ ಒಂದು ಮೊಬೈಲ್ ಅಥವಾ ಅವ್ರ ಮನೆಯವರ ಮನೆ ನಂಬರ್ ಇರ್ಬೋದು, ಅವ್ರ ನಂಬರ್ ಇರ್ಬೋದು, ಅಥವಾ ಅವ್ರ ಪಕ್ಕದ ಒಂದು ವೇಳೆ ಭಾಳ ಬಡವರಿದ್ದರೆ ಅವ್ರ ಕಡೆ ಮೊಬೈಲ್ ಇರಲಿಲ್ಲ ಅಂತಂದರೆ ಅವ್ರ ಪಕ್ಕದ ಮನೆಯವರ ಒಂದು ಮೊಬೈಲ್ ನಂಬರನ್ನು ಕೊಟ್ಟರೆ ಆ ನಂಬರನ್ನು ನಮ್ಮ ಆರ್ ಸಿ ಎಚ್ ಪೋರ್ಟಲ್ನಲ್ಲಿ ನೋಂದಣಿ ಮಾಡಲಾಗ್ತದೆ. ನೋಂದಣಿ ಆದಮೇಲೆ ಏನಾಗ್ತದೆ ಅಂದರೆ, ನಾಲ್ಕು ತಿಂಗಳ ಗರ್ಭಿಣಿ ಆದ ನಂತರ ಪ್ರತಿ ವಾರನೂ ಕೂಡ ಅವರಿಗೆ ಒಂದು ಮೊಬೈಲ್ ಏನಂದರೆ ಮೊಬೈಲ್ ಕರೆ ಬರ್ತದೆ. ಕರೆ ಬಂದು ಅವರ ಆರೋಗ್ಯದ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತದೆ. ನೀವು ಯಾವಾಗ ತಪಾಸಣೆ ಮಾಡ್ಕೊಳ್ಬೇಕು, ಗರ್ಭಿಣಿ ತಪಾಸಣೆಗೆ ಯಾವಾಗ ಹೋಗಬೇಕು, ಯಾವ ರೀತಿ ಎಂಥ ಆಹಾರವನ್ನು ಊಟ ಮಾಡಬೇಕು, ಆಮೇಲೆ ಅವರು ಲಸಿಕೆ ಯಾವ ಲಸಿಕೆಯನ್ನು ಯಾವಾಗ ಯಾವ ಲಸಿಕೆಯನ್ನು ತೆಗೆದುಕೊಳ್ಬೇಕು ಅನ್ನುವುದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಡ್ತದೆ. ಆ ಕರೆ ಯಾವ ನಂಬರ್ಲಿಂದ ಬರ್ತದೆ ಅಂದರೆ zero one two four double four five one double six zero ಈ ಸಂಖ್ಯೆಯನ್ನು ಏನು ಮಾಡಬೇಕಂದ್ರೆ ಅವರು ತಮ್ಮ ಮೊಬೈಲ್ನಲ್ಲಿ ಫೀಡ್ ಮಾಡಬೇಕು. ಕಿಲ್ಕಾರಿ ಅಂಥೇಳಿ ಅದರಲ್ಲಿ ಮೊಬೈಲ್ನಲ್ಲಿ ಮಾಡ್ಕೊಂಡು ಬಿಟ್ಟರೆ ತಕ್ಷಣವಾಗಿ ಆ ಮೊಬೈಲನ್ನು ಕರೆಯನ್ನು ರಿಸೀವ್ ಮಾಡಿದರೆ ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ಅದನ್ನು ಕೊಡ್ತದೆ. ಒಂದು ವೇಳೆ ಅವ್ರಿಗೆ ಆ ಕರೆಯನ್ನು ರಿಸೀವ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ಅವ್ರೇನಂತಂದರೆ ಅವರು ನೋಂದಣಿ ಮಾಡಿರ್ತಕ್ಕಂಥ ಫೋನ್ ನಂಬರಿಗೆ ಫೋನ್ ನಂಬರ್ಲಿಂದ one double four two three ಈ ಸಂಖ್ಯೆಗೆ ಅವರು ಕರೆ ಮಾಡಿದ್ದೇ ಆದಲ್ಲಿ ಮತ್ತೆ ಸಂಪೂರ್ಣವಾದಂಥ ಮಾಹಿತಿ ಅವರಿಗೆಲ್ಲ ಏನೇನು ಮಾಹಿತಿ ಕೊಡಬೇಕು ಆ ಮೊಬೈಲ್ ಮುಖಾಂತರ ಎಲ್ಲ ಮಾಹಿತಿಯನ್ನು ಕೂಡ ಕೊಡ್ತದೆ.